ಅಂತ ಇದೆ, ಸ್ಮೆಲ್ ಬರ್ತಾ ಇದೆ, ಗಮ್ ಅಂತ ಬರ್ತಾ ಇದೆ.
ಸ್ಮೆಲ್ ಬರ್ತಾ ಇದೆ ಸರ್, ನಾವೇ ತಿನ್ಬೇಕು ಅನ್ಸ್ತಾ ಇದೆ ಅಲ್ವಾ?
ಇದು ಆಲ್ಮೋಸ್ಟ್ ಒಂದು ಫಾರ್ಟಿ ಫೈವ್ ಎಸ್ ವಿಧಾತ ನಮ್ಮ ಇದೇ ಮಿಷನ್ ಅಲ್ಲಿ.
ಓಕೆ, ನಿಮ್ಮ ವಿಧಾತ ಮಷೀನ್ ಅಲ್ಲೇ ಮಾಡಿದೆ ಸರ್ ಎಲ್ಲ ಚಾಪ್. ಎಷ್ಟು ಚೆನ್ನಾಗಿ ಚಾಪ್ ಆಗಿದೆ ನೋಡಿ ಸ್ನೇಹಿತರೆ.
ಹೌದು,
ಸೊ ನೀವು ಆರಾಮಾಗಿ ಒಂದು ಸೈಲೆಂಟ್ ಯೂನಿಟ್ ಹಾಕೊಂಡು ಆರಾಮಾಗಿ ನಿಮ್ ಡಿಸ್ಟಿಕ್ ತಾಲೂಕಲ್ಲಿ ಏನಂತಂದ್ರೆ ಒಂದು ಅರ್ನಿಂಗ್
ಎಲ್ಲರೂ ಕಮರ್ಷಿಯಲ್ ಮಾಡ್ತೀನಿ ಅಂದ್ರೆ it's an dairy ಬಿಸ್ನೆಸ್ಗಿಂತಲೂ ಸೈಲೇಜ್ business ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಸೈಲೇಜ್ ಫುಡ್ ಕೊಟ್ಟಷ್ಟು ನಿಮ್ಮ ಹಸುಗಳ ಬೆಳವಣಿಗೆ ಮತ್ತು ಹಾಲು ಉತ್ಪತ್ತಿ, ಅದು ಕುರಿ ಮೇಕೆ ಬೆಳವಣಿಗೆ ತುಂಬಾ ಚೆನ್ನಾಗಿ ಬರುತ್ತಾ ಇದೆ.
ಕುರಿ ಮೇಕೆ ಬೆಳವಣಿಗೆ.
ಆ ಉದ್ದೇಶದಲ್ಲಿ ಎಲ್ಲರೂ ಏನಾಗುತ್ತೆ, ಸೈಲೇಜ್ಗೆ ಹೋಗ್ತಿದ್ದಾರೆ.
ಓಕೆ
ಆಗ ಡಿಸ್ಟಿಕ್ ಅಂತಲ್ಲ, ಒಂದು ತಾಲೂಕಿಗೆ ಒಂದು ನೆಸೆಸಿಟಿ ಇದೆ.
ಅಲ್ವಾ
ಈಗ ತಾಲೂಕಿಗೆ ಒಂದು ನೆಸೆಸಿಟಿ ಇದೆ, ಅಷ್ಟು ಡಿಮ್ಯಾಂಡ್ ಇದೆ ಸೈಲೇಜ್ಗೆ.
ಅಲ್ವಾ? ಓಕೆ, ಸೈಲೇಜ್ ಫ್ಯಾಕ್ಟ್ರಿ ಯಾರೋ ಡಿಸ್ಟಿಕ್ ಅಲ್ಲಿ ತಾಲೂಕಲ್ಲಿ ಮಾಡ್ಬೇಕನ್ನೋರು, ಸೊ ತಿಂಗಳಿಗೆ ಅಂದ್ರೂ ಕಮ್ಸೆ ಕಮ್ ಅಂದ್ರೆ ಎಷ್ಟು ಅವರು ಲಾಭಾಂಶ ತಗೋಬಹುದು ಸರ್
ಇದೆ ತಿಂಗಳ ಕಡೆ ಪಕ್ಷ ಐವತ್ತರಿಂದ ಅರವತ್ತು ಸಾವಿರ ಏನು ಇಲ್ಲ ಅಂದ್ರೆ ಖಂಡಿತ ಮಾಡ್ಬೋದು, ಖಂಡಿತ ಖಂಡಿತ ಮಾಡ್ಬೋದು.
ಸೈಲೇಜ್ ಅಲ್ಲಿ ಅಲ್ವಾ? ಫ್ಯಾಕ್ಟ್ರಿ ಮಾಡ್ಕೊಂಡವ್ರು
ಮಾಡು ಅದ್ರ ಮೇಲೆ ನೀವು ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿ ಪ್ರೊಡಕ್ಟ್ ಮಾಡ್ತೀವಿ ಅಂತ ಲ್ಯಾಕ್ಸ್ ಟುಗೆದರ್ ಹೋಗ್ಬೋದು.
ಅಲ್ವಾ?
ಲ್ಯಾಕ್ಸ್.
ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ತಾಲೂಕಲ್ಲಿ ಇದ್ದೀನಿ. ನನಗೆ ಬಹಳ ಜನ ರೈತ ಬಾಂಧವರು ಕಮೆಂಟ್ಸ್ ಮಾಡ್ತಾ ಇದ್ದಾರೆ ಸರ್, ನಾವೇನಂತಂದ್ರೆ ನಮ್ ಜಿಲ್ಲೆಯಲ್ಲಿ ಸೈಲೇಜ್ ಫ್ಯಾಕ್ಟ್ರಿನ ಓಪನ್ ಮಾಡ್ಬೇಕಂತ ಅನ್ಕೊಂಡ್ವಿ ಸರ್. ಯಾವ ತರ ಮಾಡ್ಬೋದು, ಯಾವ ತರ ಮಷಿನ್ ತಗೋಬಹುದು, ಎಲ್ಲಿ ಪರ್ಚೇಸ್ ಮಾಡ್ಬೇಕು, ಯಾವ ತರ ಸಿಗುತ್ತೆ, ಸೊ ಅವ್ರು ಯಾವ ತರ ಸೈಲೇಜ್ ಯೂನಿಟ್ ಸಕ್ಸಸ್ಫುಲ್ ಆಗಿ ರನ್ ಮಾಡ್ತಾ ಇದ್ದಾರೆ, ಬನ್ನಿ ಅವ್ರ ಜೊತೆ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಸ್ನೇಹಿತರೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಚೆನ್ನಹಳ್ಳಿ ಗ್ರಾಮದ ವಾಸಿ ನಾನು. ಮೂಲತಃ ರೈತ ಕುಟುಂಬದಿಂದ ಬಂದಂತನು.
ಬಟ್ ಈಗ ನಮ್ ಜನರಿಗೆ ಇರುತ್ತೆ ಸರ್, ನಾನು ಒಂದು ಸೈಲೇಜ್ ಫ್ಯಾಕ್ಟ್ರಿನ ಆಗ್ಬೇಕು ಅಂತ ಅನ್ಕೊಂಡಿನಿ. ಈಗ ಸೌತ್ ಕರ್ನಾಟಕ ಕಡೆ ಜಾಸ್ತಿ ಇದೆ, ಮಂಡ್ಯ ಸೈಡ್ ಎಲ್ಲ ಸೈಲೇಜ್ ಫ್ಯಾಕ್ಟ್ರಿ. ಸೊ ಎಲ್ಲಾ ಕಡೆನೂ ಎಲ್ಲಾ ಜಿಲ್ಲೆಯಲ್ಲೂ ಮಾಡ್ಬೇಕನ್ನೋದು ಒಂದು ಕನಸು ಇರುತ್ತೆ. ಅಂತವ್ರಿಗೆ ಈ ಮಷಿನ್ ಯಾವ ತರ ಉಪಯುಕ್ತ ಅಂತೀರಿ ಸರ್?
ಎಸ್ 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 ಖಂಡಿತ ಸರ್. ಯಾಕೆಂದ್ರೆ ನಾನು ಚಾಪ್ ಮಾಡೋಕ್ಕೆ ಅಂತ ತೊಗೊಂಡೆ, ಆಮೇಲೆ ಸೈಲೇಜಿಗೆ ಬಂದೆ, ಸೈಲೇಜ್ ಬಂದಾದ್ಮೇಲೆ ಕಮರ್ಷಿಯಲ್ಗೆ ಅಂತಲೂ ಬಂದೆ.
ಹೌದು,
ಈಗ ನಾನು ಸ್ವಂತಕ್ಕೆ ಅಂತಾನೆ ತೊಗೊಂಡಿದ್ದು, ಸ್ಟಾರ್ಟ್ ಮಾಡ್ಕೊಂಡಿದ್ದು. ಈಗ ಏನಾಗಿದೆ, ನಾನು ಅದನ್ನು ಕಮರ್ಷಿಯಲ್ಗೂ ಮಾಡ್ಕೊಳ್ತಾ ಇದ್ದೀನಿ.
ಓಕೆ
ನಾನು ಹೇಗೆ ಅಂತಂದ್ರೆ, ನನ್ನಲ್ಲಿ ತೋಟದಲ್ಲಿ ಯಥೇಚ್ಛವಾಗಿ ಮೇವು ಬಂತು ಅಂದಾಗ ನಾನು ಅದನ್ನ ಸೈಲೇಜ್ ಮಾಡ್ಕೊಳ್ತಾ ಇದ್ದೀನಿ.
ಓಕೆ
ಮತ್ತೆ ಆ ಸೈಲೇಜ್ನ ಮತ್ತೆ ಯಾರಾದ್ರೂ ನನಗೆ ಟ್ರಾಕ್ಟರ್ ಬೇಕು ಸೈಲೇಜ್ ಮಾಡ್ಕೊಳ್ಳೋಕೆ ಪಕ್ಕದ ತೋಟದವರು ಅಥವಾ ಏನು ಅಂತಂದ್ರೆ ಅವ್ರಿಗೂ ಸಹ ನಾನು ಬಾಡಿಗೆ ಕೊಡ್ತೀನಿ, ಹಾಗೆ ಬಾಡಿಗೆ ಬಾಡಿಗೆಗೂ ಕೊಡ್ತೀನಿ.
ಹೋ ಆ ತರನು.
ಅದನ್ನು ತೊಗೊಂಡು ಹೋಗ್ತಾರೆ, ಅದನ್ನು ಉಪಯೋಗಿಸ್ಕೊಳ್ತಾರೆ.
ಓಕೆ
ಮತ್ತೆ ಹಾಗೆ ನನಗೇನಾಗುತ್ತೆ ಅಂತಂದ್ರೆ, ಈಗ ನನ್ನ ತೋಟದಲ್ಲಿ ಬಂತು ಯಥೇಚ್ಛವಾಗಿ ಬಂದಾಗ ನಾನು ಅದನ್ನ ಸೈಲೇಜ್ ಮಾಡಿ ಇಟ್ಕೊಂಡು ಮಾರ್ಕೊಂಡೆ, ಕಮರ್ಷಿಯಲ್ ಆಯ್ತು.
ಹ್ಮ್ ರೈತರಿಗೆ ಅಂದ್ರೆ ಹಸು ಸಾಕಾಣಿಕೆ ಮಾಡೋರಿಗೆ, ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ ಮಾಡೋರಿಗೆ.
ಸಾಕ ಮಾಡೋರ್ಗೆ ಈ ಭಾಗದಲ್ಲಿ ಏನಾಗುತ್ತೆ, ಈ ಭಾಗದಲ್ಲಿ ಸ್ವಲ್ಪ ಸೈಲೇಜ್ ಮಾಡೋದು ತುಂಬಾ ಕಡಿಮೆ, ಹಾಗಾಗಿ ತುಂಬಾನೇ ಡಿಮ್ಯಾಂಡು ಇದೆ, ತುಂಬಾ ಜಾಸ್ತಿ ಡಿಮ್ಯಾಂಡು ಇದೆ, ತಗೊಂಡು ಹೋಗ್ತಾ ಇದೆ ತುಂಬಾ.
ಓಕೆ, ಡಿಮ್ಯಾಂಡ್ ಜಾಸ್ತಿ ಇದೆ, ತಗೊಂಡು ಹೋಗ್ತಾರೆ ಬಂದೆಲ್ಲ ಅಲ್ಲಿ.
ಆಕ್ಚುಲಿ ನಾನು ಡಿಮ್ಯಾಂಡ್ ಫುಲ್ಫಿಲ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಓಕೆ,
ನಾನು ಆಕ್ಚುಲಿ ನಾನು ಸ್ವಂತಕ್ಕೆ ಅಂತ ಮಾಡ್ಕೊಂಡವನು ಪಾಪ ಕೇಳ್ತಾರೆ, ಬೇಕು ಸೈಲೇಜ್ ಬೇಕು ಕೊಡಿ ಅಂತ ಅನ್ಕೊಂಡು ಅಂತ.
ಹೌದಲ್ಲ ಸರ್? ಓಕೆ ಅಲ್ವಾ? ಓಕೆ, ಸೊ ಹಂಗಾಗಿ ಅವರು ಡಿಸ್ಟಿಕ್ ಅಲ್ಲಿ ರೈತರು ಮಾಡಿದ್ರೆ ಚೆನ್ನಾಗ್ ಅಂತೀರಾ ಸರ್?
ಹಂಗಾಗಿ
ಅಂದ್ರೆ ಹೌದು, ಬೇಡಿಕೆ ಇರುವಂತ ಬಿಸ್ನೆಸ್ ಇದು ಸೈಲೇಜ್ ಅಂದ್ರೆ.
ತುಂಬಾನೇ ಬೇಡಿಕೆ ಇರೋಂಥ ಬಿಸ್ನೆಸ್. ಹೌದು, ಸೈಲೇಜ್ ತುಂಬಾ ಬೇಡಿಕೆ ಇದೆ.
ಓಕೆ ಸರ್, ಇನ್ನೊಂದೀಗ ಮಂಡ್ಯ ಸೈಡ್ ಎಲ್ಲ ಸೈಲೇಜ್ ಮಾಡಿದ್ರೆ ಗುಲ್ಬರ್ಗದವ್ರು ತಗೊಂಡು ಹೋಗಕ್ಕಾಗಲ್ಲ ಅಷ್ಟು ದೂರಿಂದ.
ಹಾಗೇನೆ ಹೌದು ಮಾಡ್ಕೊಂಡು ಎಲ್ಲಿ ಎಲ್ಲ ನನ್ನ ಡಿಸ್ಟಿಕ್ಗೆ ಅಂತಲ್ಲ, ಒಂದು ತಾಲೂಕಿಗೆ ಒಂದು ನೆಸೆಸಿಟಿ ಇದೆ.
ಬಟ್ ಅವ್ರವ್ರ ಡಿಸ್ಟಿಕ್ ಅಲ್ಲಿ ಅವ್ರು ಮಾಡಿದ್ರೆ ಅಲ್ಲಿ ಇರುವಂತ ರೈತರಿಗೆ ಆರಾಮಾಗಿ ಸರ್ವಿಸ್ ಕೊಡ್ಬೋದು
ಈಗ ತಾಲೂಕಿಗೆ ಒಂದು ನೆಸೆಸಿಟಿ ಇದೆ, ಅಷ್ಟು ಡಿಮ್ಯಾಂಡ್ ಇದೆ ಸೈಲೇಜ್ಗೆ.
ಅಲ್ವಾ? ಓಕೆ ಓಕೆ
ಯಾಕೆಂದ್ರೆ ಈಗ ಟೆಕ್ನಾಲಜಿ ಬರ್ತಾ ಇದೆ, ಹೊಸ ಹೊಸ ಟೆಕ್ನಾಲಜಿ ಬರ್ತಾ ಇದೆ, ಅದ್ ಏನಾಗಿ ಯಾಕೆ ಬ ಸೈಲೇಜ್ಗೆ ಅಷ್ಟು ಡಿಮ್ಯಾಂಡು ಅಂತಂದ್ರೆ, ಸೈಲೇಜ್ ಫುಡ್ ಕೊಟ್ಟಷ್ಟು ನಿಮ್ಮ ಹಸುಗಳ ಬೆಳವಣಿಗೆ ಮತ್ತು ಹಾಲು ಉತ್ಪತ್ತಿ, ಅದು ಕುರಿ ಮೇಕೆ ಬೆಳವಣಿಗೆ ತುಂಬಾ ಚೆನ್ನಾಗಿ ಬರುತ್ತಾ ಇದೆ.
ಓಕೆ, ಕುರಿ ಮೇಕೆ ಬೆಳವಣಿಗೆ.
ಆ ಉದ್ದೇಶದಲ್ಲಿ ಎಲ್ಲರೂ ಏನಾಗುತ್ತೆ, ಸೈಲೇಜ್ಗೆ ಹೋಗ್ತಿದ್ದಾರೆ.
ಓಕೆ
ಹಾಗಾಗಿ ಸೈಲೇಜ್ಗೆ ಅಂತ ತುಂಬಾ ಜಾಸ್ತಿ ಡಿಮ್ಯಾಂಡ್ ಬರ್ತಾ ಇದೆ.
ಅಲ್ವಾ ಅಲ್ವಾ, ಸೂಪರ್ ಸರ್. ಈಗ ಸೈಲೇಜ್ ಅನ್ನೋದು ಯೂನಿಟ್ ಹಾಕೋಬೇಕಾಗಿತ್ತು ಅಂದ್ರೆ ಇದು ಯಾವ ತರ ಸರ್ ಯೂಸರ್ ಫ್ರೆಂಡ್ಲಿ ಇದೆ ಈ ಮಷಿನ್ ಎಲ್ಲ?
ಹೌದು, ಹಂಡ್ರೆಡ್ ಇಲ್ಲ ಇಲ್ಲ ಹೌದು, ಇನ್ನು ಸೀದಾ ತೋಟದಲ್ಲೇ ತಗೊಂಡು ಹೋಗ್ಬೋದು, ಸೀದಾ ತೋಟದಲ್ಲೇ ತಗೊಂಡು ಹೋಗ್ಬೋದು.
ಆರಾಮಾಗಿ ಕ್ಯಾರಿ ಮಾಡ್ಬೋದೆಲ್ಲ, ಟೈರ್ ಗೀರ್ ಎಲ್ಲ ಕೊಟ್ಟಿದ್ದಾರೆ. ಓಕೆ, ಹಾಕೋಬೇಕು ಸರ್ ಇಲ್ಲಿ?
ಇಲ್ಲಿ ನಾವು ಇದಕ್ಕೆ ಬ್ಯಾಗ್ ಹಾಕೊಳ್ತೀವಿ, ಈ ತರ ಈ ತರ ಸೈಲೇಜ್ ಬ್ಯಾಗ್ ಹಾಕೊಳ್ತೀವಿ.
ಓಕೆ ಓಕೆ
ಸೈಲೇಜ್ ಬ್ಯಾಗ್ ಹಾಕಿ ಸೈಲೇಜ್ ಹೊಡೆದು
ಓಕೆ, ಸೊ ಈ ತರ ಬ್ಯಾಗ್ ಆಗ್ತದೆ ಸರ್.
ಈ ಈ ತರ ಬ್ಯಾಗ್ ಹಾಕೊಳ್ತೀವಿ.
ಓಕೆ
ಎಲ್ಲ ಫ್ರೆಂಡ್ಲಿ, ಇದ್ರಲ್ಲಿ ಏನು ಕಷ್ಟ ತುಂಬಾ ಪ್ರಾಬ್ಲಮ್ ಇದ್ದು ಮಾಡು ಅದು ಮಾಡು ಈ ತರ ಆ ಥರ ಏನಿಲ್ಲ.
ಅಲ್ವಾ?
ಎಲ್ಲ ಎಕೋ ಸಿಕ್ಕಾಪಟ್ಟೆ ಫ್ರೆಂಡ್ಲಿ ಫ್ರೆಂಡ್ಲಿ ಆಪ್ರೇ ಫ್ರೆಂಡ್ಲಿ ಆಪರೇಟೆಡ್.
ಸೊ ಈ ಚೀಲನ ಏನಂತಂದ್ರೆ ಸೈಲೇಜ್ ತುಂಬಿ ರೈತರಿಗೆ ಕುರಿ, ಕೋಳಿ, ಮೇಕೆ, ಹಸು ಸಾಕಾಣಿಕೆ ಮಾಡೋರಿಗೆ ಆರಾಮಾಗಿ ಕೊಡ್ಬೋದಲ್ವಾ?
ಹೌದು, ಎಲ್ಲ ಫ್ರೆಂಡ್ಲಿ ಆಪರೇಟೆಡ್ ಟೆಕ್ನಾಲಜಿ.
ಅಲ್ವಾ, ಫ್ರೆಂಡ್ಲಿ ಆಪರೇಟೆಡ್.
ಹೌದು, ಮತ್ತೆ ಹಾಗೆ ಡ್ಯೂರಬಿಲಿಟಿನೂ ಹಾಗೆ ಬರ್ತಿದೆ, ಮೇಂಟೆನೆನ್ಸ್ ಇರಲ್ಲ.
ಓಕೆ, ಮೇಂಟೆನೆನ್ಸ್ ಇಲ್ಲ.
ಎಷ್ಟು ಹೌದು, ಅಷ್ಟು ಫ್ರೀಯಾಗಿ ಬಂದಿದೆ.
ಈಗ ಎಷ್ಟು ತಿಂಗಳಾಯ್ತು ಸರ್ ನೀವು ಇದ್ರದ್ದು?
ನಾನು ತಗೊಂಡಾಗ್ಲೇ ಆರು ಐದು ತಿಂಗಳಾಯ್ತು, ಐದು ತಿಂಗಳ.
ಐದು ತಿಂಗಳಾಯ್ತು. ಏನೋ ಪ್ರಾಬ್ಲಮ್ ಯಾವ ತರ ಸರ್ ಬಂದ್ರೆ ಏನ್ ಸರ್ವಿಸ್ ಅನ್ನೋ ವಿಚಾರದಲ್ಲಿ ಯಾವ ತರ ಇದು ಮಾಡ್ತಿದಾರೆ ಅವ್ರು?
ಈ ಇದುವರೆಗೂ ಒಂದು ಚೂರು ಒಂದು ನೆಟ್ಟು ಬೋಲ್ಟ್ ಪ್ರಾಬ್ಲಮು ಸಹ ಬರಲಿಲ್ಲ ನನಗೆ.
ಓಕೆ, ಏನೇ ಪ್ರಾಬ್ಲಮ್ ಆದ್ರೂ ಬಂದ್ ಮಾಡ್ತಾರಲ್ಲ.
ಒಂದೇ ಒಂದು ಚೂರು ಸಣ್ಣ ಬಂದ್ ಖಂಡಿತ ಪಾಪ ಯಾವಾಗ್ಲೂ ಅವ್ರು ನನಗೆ ಫೋನ್ ಮಾಡಿ ಕೇಳ್ತಾರೆ ಹೇಗೆ ಓಡ್ತಾ ಇದೆ ಏನು ಅಂತ.
ಓಕೆ, ಹ್ಮ್,
ಎಷ್ಟು ನೆಮ್ಮದಿಯಾಗಿ ಮೇವು ಕಟ್ ಮಾಡ್ತಾ ಇದೀವಿ, ನೆಮ್ಮದಿಯಾಗಿದ್ದೀವಿ ಅಂತಂದ್ರೆ ಅಷ್ಟು ನೆಮ್ಮದಿಯಾಗಿದ್ದೀವಿ ಈಗ.
ಓಕೆ, ಚೆನ್ನಾಗಿ ನಡೀತಾ ಇದೆ ಅಲ್ವಾ?
ಖಂಡಿತ.
ಓಕೆ, ತೋರಿಸಿ ಸರ್ ಯಾವ ತರ ಕಟ್ ಆಗುತ್ತೆ ಅಂತ ಇಲ್ಲ. ಓ, ಈ ತರ ಎಲ್ಲ ಚಾಪ್ ಆಗುತ್ತೆ ಅಲ್ವಾ?
ಎಸ್ ಎಸ್,
ಚಿಕ್ಕದಾಗಿ ಆಗುತ್ತೆ. ಸೊ ಆರಾಮಾಗಿ ಆ ಕುರಿ ಆಗಿರ್ಬೋದು, ಮೇಕೆ ಆಗಿರ್ಬೋದು, ಹಸು ಆಗಿರ್ಬೋದು, ಯಾವ ತರ ಬೇಕಾದ್ರೂ ಇಟ್ಕೋಬೋದಲ್ವಾ?
ಒಂದು ಚೂರು ವೇಸ್ಟ್ ಉಳಿಯಲ್ಲ ಸರ್ ಇದರಲ್ಲಿ, ಒಂದು ಚೂರು ವೇಸ್ಟ್ ಉಳಿಯಲ್ಲ, ಪೂರ್ತಿ ತಿಂದಾಕುತ್ತೆ
ಉಳಿಯಲ್ಲ ಅಲ್ವಾ? ಓಕೆ ಓಕೆ ಅಲ್ವಾ? Okay, super. Production ಅನ್ನೋ ವಿಚಾರಕ್ಕೆ ಬಂದಾಗ ಎಷ್ಟು ಮಾಡ್ಬೋದು ಸರ್?
ಸರ್.
ಅಂದ್ರೆ ಒಂದ್ ದಿನದಲ್ಲಿ
ಪ್ರೊಡಕ್ಷನ್ಗೆ ಅಂತ ಬಂದ ಆಕ್ಚುಲಿ ನಾವು ಆ ಥರ ಯೂಸ್ ಆಗಿ ಮಾಡೋಕ್ಕಾಗ್ಲಿಲ್ಲ, ಮಾಡಲಿಲ್ಲ, ಥ್ರೋ ಥ್ರೂಔಟ್ the day ಮಾಡ್ಲಿಕ್ಕೆ ಆಗ್ಲಿಲ್ಲ, ಮಾಡಲಿಲ್ಲ ನಾವು.
ಅವ್ರು ಕೊಟ್ಟಿರೋದು, ಕಂಪನಿಯವ್ರು ಹೇಳಿರೋದು sir.
ಬಟ್ ಒಂದು ಆಲ್ಮೋಸ್ಟ್ ಒಂದು ಅವರ್ಗೆ ಒಂದು ಇಪ್ಪತ್ತು ಬ್ಯಾಗ್ ತೆಗೆದಿದ್ದೀವಿ ಒನ್ ಅವರ್ಗೆ, twenty bags per hour.
ಓಕೆ okay, one hour. Okay, ಅಂದ್ರೆ ನೀವು ಫಾರ್ಮಿಂಗ್ ಆಗಿದೆ, ರೈತರನ್ನ ಕೇಳಿದವರಿಗೆಲ್ಲ ಕೊಟ್ಟಿದ್ದೀರಾ, ಆ ತರ ಎಲ್ಲ ಆಗಿದೆ.
ಹೌದು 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 ಹೌದು
ಓಕೆ ಸರ್, ಈಗ ಡೀಸೆಲ್ ಆಪರೇಟೆಡ್ ಬೇಕಾದ್ರೆ ಮಾಡ್ಕೋಬಹುದು, ಎಲೆಕ್ಟ್ರಿಕ್ ಆಪರೇಟೆಡ್ ಅವ್ರ ಹತ್ರ ಟ್ರ್ಯಾಕ್ಟರ್ ಇದ್ರೆ ಯಾವ್ದು ಬೇಕಾದ್ರೆ ಅಟ್ಯಾಚ್ ಮಾಡ್ಕೋಬಹುದು.
ಹೌದು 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 ಹೌದು. ನೋಡಿ, ನಾವು ಆಕ್ಚುಲಿ ನಾವು ಹೇಗಿದೆ ಅಂತಂದ್ರೆ ಈಗ ನಮ್ದು ಎರಡು ಒಂದು ಅಟ್ ಎ ಟೈಮ್ ಈ ಕಡೆ ಚಾಪು ಮಾಡ್ಕೊಳ್ತಾ ಇರ್ಬೋದು, ಮತ್ತೆ ಈ ಕಡೆ ಟ್ರೈಲರ್ ತರ ಆಪರೇಟ್ ಮಾಡ್ಕೊಂಡು ತಗೊಂಡು ಹೋಗ್ತಾ ಇರ್ತೀವಿ.
ಓಕೆ ಓಕೆ
ಇಲ್ಲಿ ನೋಡಿ, ಕೆಳಗಡೆ ರೋಟೋವೇಟರ್ ಶಾಪ್ ಅದೇ ಇದೆ, ಅದ್ರ ಪಾಡಿಗೆ ಅದು ಆಗ್ತಾ ಇರುತ್ತೆ, tractor ಪಾಡಿಗೆ ಟ್ರ್ಯಾಕ್ಟರ್ ಹೋಗ್ತಾ ಇರ್ತೈತೆ.
ಓಕೆ ಓಕೆ okay, ಆ ತರ ಇರುತ್ತಲ್ವಾ? ಸೊ ಅಂದ್ರೆ ಈಸಿಯಾಗಿನೂ ಇದು ಮಾಡ್ಕೋಬಹುದು. ಅಂದ್ರೆ ಎಲೆಕ್ಟ್ರಿಕ್ ಬೇಕಾದ್ರೆ ಎಲೆಕ್ಟ್ರಿಕ್ ಅಟ್ಯಾಚ್ ಮಾಡ್ಬೋದು, ಡೀಸೆಲ್ ರಿಲೇಟೆಡ್ ಡೀಸೆಲ್, ಟ್ರ್ಯಾಕ್ಟರ್ ಚಿಕ್ಕದಿತ್ತು ಅಂದ್ರೆ ಅವ್ರ ಟ್ರ್ಯಾಕ್ಟರ್ ರಿಲೇಟೆಡ್ ಬೇಕಾದ್ರೆ ಮಾಡ್ಕೋಬಹುದು.
ಹಾಕ್ ಹಾಕೋಬಹುದು, ಡೀಸೆಲ್ ಟ್ರ್ಯಾಕ್ಟರ್ಗೆ ಬೇಕಾದ್ರೂ ಹಾಕೋಬಹುದು.
ಓಕೆ ಸರ್, ಈಗ unit plant run plant run ಮಾಡ್ಬೇಕಂತ ರೈತರಿಗೆ ಯಾರೇ ಇದ್ರು ಅವ್ರು ಬಿಸ್ನೆಸ್ ಮಾಡ್ಬೇಕು, ಇದನ್ನ ಸೈಲೇಜ್ ನ ಸರ್ವಿಸ್ ಕೊಡ್ಬೇಕನ್ನೋರಿಗೆ ಸೊ ಏನಂತ ಹೇಳ್ತೀರಾ ಸರ್?
ಚಿಕ್ಕ ಮಿಷಿನ್ ಅಲ್ಲಿ ದೊಡ್ಡ ಬಿಸ್ನೆಸ್ ಮಾಡ್ಬೋದು.
ಹೌದು.
ಅದರಲ್ಲಿ ಎಸ್ಪೆಷಲಿ Vidata ಕಂಪನಿ ಇದೆಯಲ್ಲ, ಅವ್ರದ್ದು ನಾನು ತಗೊಂಡಿದ್ದು ಸರ್ಚ್ ಮಾಡಿ ಅದರಲ್ಲಿ ಅದ್ರಲ್ಲಿ Vidata Vidata forty D forty D forty max.
ಓಕೆ, ಯಾವ ಮಾಡಲ್ ಸರ್ ಇದಾದಲ್ಲಿ ಇದು? Forty D. Okay, ಒಂದು ಸಣ್ಣ Machine ಅಲ್ಲಿ ದೊಡ್ಡ ಬಿಸ್ನೆಸ್ ಆಗಿ ಮಾಡ್ಬೋದು.
ಇದರಲ್ಲಿ ಇನ್ನೂ ದೊಡ್ಡದು ಇನ್ನೂ ಬರುತ್ತೆ, ಇನ್ನೂ ಸಿಕ್ಸ್ಟಿ ಬರುತ್ತೆ, ಏಯ್ಟಿ ಬರುತ್ತೆ.
ಓಕೆ,
ನನಗೆ ಯಾಕೆಂದ್ರೆ ಅಷ್ಟೊಂದು ಬಲ್ಕ್ ಕಮರ್ಷಿಯಲ್ ಆಗಿ ಪೂರ್ತಿ ಅದನ್ನೇ ಮಾಡಬೇಕು ಅಂತ ಉದ್ದ ಇರ್ಲಿಲ್ಲ ಇರ್ಲಿಲ್ಲ ಇರ್ಲಿಲ್ಲ.
ಸ್ಟಾರ್ಟ್ಅಪ್ ಬಿಸ್ನೆಸ್ ಅಲ್ಲಿ ಇದನ್ನ ಆಡ್ ಮಾಡ್ಕೋಬಹುದು. ಓಕೆ
ಹಂಗಾಗಿ ನಾನು ಬಂದ್ರೆ ಫಾರ್ಟಿ ಮ್ಯಾಕ್ಸ್ ಡಿ ಎಕ್ಸ್ ಬಂದೆ.
ಓಕೆ
ನನಗೆ ನನಗೆ ತುಂಬಾ ಹ್ಯಾಪಿ, ಸಾಕು ಸಾಕು ನನಗೆ ಸಫಿಶಿಯೆಂಟ್.
ಅಲ್ವಾ?
ದಿವ್ಸಕ್ಕೆ ಇಪ್ಪತ್ತು ಆಲ್ಮೋಸ್ಟ್ ಎಷ್ಟು ಒಂದು ಗಂಟೆಗೆ ಇಪ್ಪತ್ತು ಬ್ಯಾಗ್ ಹೊಡಿತೀನಿ ಅಂತಂದ್ರೆ ಏಯ್ಟ್ ಅವರ್ಸ್ ಹೊಡ್ತು ಅಂದ್ರೆ ಎಷ್ಟಾಯ್ತು?
ಹೌದು ಹೌದು
ಒನ್ ಸಿಕ್ಸ್ಟಿ ಬ್ಯಾಗ್ಸ್ ಆಯ್ತು. ಒನ್ ಸಿಕ್ಸ್ಟಿ ಬ್ಯಾಗ್ಸ್ ಅಂದ್ರೆ ಆಲ್ಮೋಸ್ಟ್ ಐವತ್ತೈದರಿಂದ ಅರವತ್ತು ಕೆಜಿ ಒಂದು ಬ್ಯಾಗ್ ಬರ್ತೈತೆ.
ಹೌದು
ನೋಡಿದ್ರೆ ಕಮರ್ಷಿಯಲ್ ಆಗೇ ಹೋಗ್ಬೋದು ಅದು ಕಡಿಮೆ. ನಾನು ನೋಡಿ ಆಗ್ಲೇ ಐದು ತಿಂಗಳಾಯ್ತು ಅಂದ್ರೆ ಆಲ್ಮೋಸ್ಟ್ ನಾನೀಗ ನಾನು ಅವಾಗ ಏನಷ್ಟು ದುಡ್ಡು ಕೊಟ್ಟಿದ್ದೀನೋ ನನಗೆ ಅದ್ರ ಮುಕ್ಕಾಲು ಅರ್ಧಕ್ಕಿಂತ ಜಾಸ್ತಿ ಅಷ್ಟು ದುಡ್ಡು ನಾನು ಆಗ್ಲೇ ತಗೊಂಡ್ಬಿಟ್ಟಿದ್ದೀನಿ ಪೂರ್ತಿ.
ಓಕೆ ಓಕೆ ಅಲ್ವಾ?
ಆಗ್ಲೇ ಅರ್ಧಕ್ಕೆ ದುಡ್ಡು ನಾನು ದೊಡ್ಡ ಕೆಲಸ ಮಾಡಿದೆ.
ಹ್ಮ್
ಇದು ಕೆಲಸ ಮುಂಚೆನೆ ನಾನು ಡೈರಿ ಫಾರ್ಮ್ ಸ್ಟಾರ್ಟ್ ಮಾಡಿದಾಗಲೇ ತಗೊಂಡ್ಬಿಟ್ಟಿದ್ದೆ, ನನಗೆ ಇನ್ನೂ ತುಂಬಾ ಜಾಸ್ತಿ ಸೇವ್ ಆಗಿರ್ತೈತೆ.
ಅಲ್ವಾ?
ಕೆಟ್ಟ ಮೇಲೆ ಬುದ್ಧಿ ಬರುತ್ತೆ ಅಂತಾರೆ, ಹಾಗಾಗಿ ನನ್ ಕೆಟ್ಟ ಮೇಲೆ ಬುದ್ಧಿ ಬಂತು, ಸಿಕ್ಕಿದೆ ನನ್ನ ಅದೃಷ್ಟಕ್ಕೆ.
ಇಲ್ಲ, ಆ ತರ ಏನಿಲ್ಲ ಸರ್. ಯಾಕಂದ್ರೆ ಈ ಕಲಿಯಕ್ಕೆ ಯಾವ್ದೂನು ಅಲ್ಲ ಅಲ್ವಾ?
ಹೌದು ಹೌದು
ಕೆಟ್ಟಿದೀವಿ ಅನ್ನೋದಿಲ್ಲ, ಅದರಿಂದ ಕಲ್ತಿದ್ವಿ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ?
ಅಲ್ಲ ಹೌದು ಅಲ್ಲ ಅಲ್ಲ ಯಾಕೆ ಅಂತಂದ್ರೆ ಕಂಪ್ಯಾರಿಸನ್ ನಾನು ಯಾಕೆ ಈ ಮಿಷಿನ್ಗೆ ಮತ್ತೊಂದು ಮಿಷಿನ್ ಕಂಪ್ಯಾರಿಸನ್ ಮಾಡ್ಕೊಂಡು ಆ ದೃಷ್ಟಿಯಲ್ಲಿ ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋ ತರ.
ಓಕೆ ಓಕೆ ವರ್ಕಿಂಗ್ ಪರ್ಫಾರ್ಮೆನ್ಸ್ ಆಗ್ಲಿ ಮೇಂಟೆನೆನ್ಸ್ ಆಗ್ಲಿ ಜಾಸ್ತಿ ಏನ್ ತೊಂದರೆ ಇಲ್ಲ sir.
Absolutely zero sir, absolutely zero.
Okay okay
ನಾನು ಹೇಳಿದ್ನಲ್ಲ ಆಗ್ಲೇ, ನಿಲ್, ಏನೂ ಇಲ್ಲ.
okay
ಜಸ್ಟ್ ವಾರ್ ನಾವು ಯೂಶಲಿ ಒಂದು one hour per day one hour ಓಡಿಸ್ತೀವಿ.
ಹ್ಮ್
weekly once just ಇದೊಂದು ನೆಟ್ಟು ಬೋಲ್ಟ್ ಇದೆ, ತೆಗಿತೀವಿ, just within ten fifteen minutes ಅಲ್ಲಿ ಶಾರ್ಪ್ ಮಾಡ್ತೀವಿ, ಹಾಕ್ತೀವಿ ಅಷ್ಟೇ.
ಹ್ಮ್ ಹ್ಮ್ ಅಷ್ಟೇ. ಅರ್ನಿಂಗ್
ಕಮರ್ಷಿಯಲ್ ಮಾಡ್ತೀನಿ ಅಂದ್ರೆ it's an dairy ಬಿಸ್ನೆಸ್ಗಿಂತನೂ ತುಂಬಾನೇ ಒಳ್ಳೆ ಬಿಸ್ನೆಸ್ ಅದು.
ಎಷ್ಟು ಆದಾಯ ತಗೋಬೋದು?
ಇಲ್ಲಿ ನಾನು ನನ್ನ ತೋಟದ ವಿಚಾರ ಹೇಳ್ತೀನಿ.
ಓಕೆ
ನಾನು ನನ್ನ ಸ್ವಂತ ನನ್ನ ತೋಟದಲ್ಲಿ ಒಂದು ಎಕರೆಯಲ್ಲಿ ಹಾಕಿದ್ದೆ ಜೋಳದ ಕಡ್ಡಿ, ಒಂಬತ್ತು ಟನ್ ಬಂದಿದೆ ಒಂದ್ ಎಕರೆ.
ಓಕೆ
ನನ್ನ ಅಮ್ಮ ನನಗೆ ಅಮ್ಮಮ್ಮ ಅಂದ್ರೆ ಒಂದು ಐದರಿಂದ ಆರು ಸಾವಿರ ರೂಪಾಯಿ ಅದಕ್ಕೆ ಖರ್ಚು ಬಿದ್ದಿರ್ಬೋದು.
ಹೌದು.
ತೋಟದಲ್ಲಿ ನನ್ನ ಜೋಳ ಬೆಳ್ಕೊಳಕ್ಕೆ ಐದರಿಂದ ಆರು ಸಾವಿರ ರೂಪಾಯಿ ಖರ್ಚಾಗಿದೆ ಅಷ್ಟೇ.
ಓಕೆ ಒಳ್ಳೆ ಬಿಸ್ನೆಸ್ ತರ ಮಾಡ್ಕೊಂಡು ಹೋಗ್ಬೋದು. ಕನಿಷ್ಠ ಅಂತಂದ್ರೆ ತಿಂಗಳಿಗೆ ಒಂದ್ ಮೂವತ್ತೈದು ನಲವತ್ತು ಸಾವಿರ ದುಡಿದ್ರು ಏನ್ ಕಡಿಮೆ ಇಲ್ಲ ಸರ್ ಅವ್ರಿಗೆ.
ಖಂಡಿತ ಖಂಡಿತ ಇನ್ನೂ ತುಂಬಾ ಜಾಸ್ತಿ ಆಗುತ್ತೆ.
ಸುಮ್ಮನೆ ಅಂದ್ರು ಸರ್ ನಾವು ಸ್ಟಾರ್ಟ್ಅಪ್ ಇದೆ ಇವಾಗ್ಲಿಂದ ಇಟ್ಟಿದೀವಿ ಕಾಲಿಟ್ಟಿದೀವಿ ಅಂತೇಳಿ.
ಇಲ್ಲ ಹೌದು, ಈಗ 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 ನಮ್ ತರ ಈಗ ನಾವು ಡೈರಿ ಇಟ್ಕೊಂಡಿದೀವಿ, ಡೈರಿ ಇಟ್ಕೊಂಡಿದ್ದಾದ್ಮೇಲೆ ಡೈರಿ ಕೆಲಸ ಮುಗಿದಿದ್ದಾದ್ಮೇಲೆ ನಾವು ಸೈಲೇಜ್ ತಗೊಂಡು ಸೈಲೇಜ್ ಹೊಡ್ಕೊಂಡು ಮಾಡ್ಕೊಂಡ್ರು ಅದು ಒಂದು ಬಿಸ್ನೆಸ್ ಆಗುತ್ತೆ, ಅದು ಬಿಸ್ನೆಸ್ ಆಗ್ತೈತೆ.
ಹೌದು, ಎರಡಕ್ಕೂ ಆಗುತ್ತೆ ಅಲ್ವಾ? ಓಕೆ ಓಕೆ
ಸಣ್ಣ ಸಣ್ಣ ರೈತರುಗಳು ಒಂದು ಹತ್ತು ಹದಿನೈದು ಹಸು ಇಟ್ಕೊಂಡಿರುವಂತವ್ರು ಅದನ್ನ ಮಾಡ್ಕೊಂಡು ಅದ್ರ ಜೊತೆಗೆ ಅದನ್ನ ಸೈಡ್ ಬಿಸ್ನೆಸ್ ಮಾಡ್ಕೊಳ್ತು ಅಂದ್ರೆ ಅದ್ರ ಜೊತೆಗೆ ಅದು ಪ್ರಾಫಿಟ್ ಅದು ಬರುತ್ತೆ, ಮತ್ತೆ ಈ ಕಡೆದು ಬರುತ್ತೆ.
ಹ್ಮ್ ಸೈಲೇಜ್ ಬರುತ್ತೆ, ಈ ಕಡೆ ಡೈರಿ ಫಾರ್ಮಿಂಗ್ ನಡೆದಂಗ ಆಗುತ್ತೆ, ಎಲ್ಲ ಫಾರ್ಮಿಂಗ್ ನಡೆದಂಗ ಆಗುತ್ತೆ ಅಲ್ವಾ?
ಹೌದು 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 ಡೈರಿ ಬಿಸ್ನೆಸ್ಗಿಂತಲೂ ಸೈಲೇಜ್ ಬಿಸ್ನೆಸ್ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ.
ಟೂ ಇನ್ ಒನ್ ಇನ್ಕಮ್ ಆದಂಗ ಆಗುತ್ತೆ ಅಲ್ವಾ? ಪ್ರತಿಯೊಬ್ರು ಮಾಡುವಂತ ಉತ್ಸಾಹಿಗಳಿಗೆ ಯಾರು ರೈತರಲ್ಲಿ ಇನ್ನೊಬ್ರು ಇಲ್ಲಿ ಕಮರ್ಷಿಯಲ್ ಆಗಿ ವರ್ಕ್ ಮಾಡೋರು <clears throat> ಯಾವ ತರ ಸರ್ ಅದ್ರ ಮಷಿನ್ ಖರೀದಿಸಬೇಕಾಗಿತ್ತು, ನಾವು ಸೈಲೇಜ್ ಪ್ಲಾಂಟ್ ರನ್ ಮಾಡ್ಬೇಕಾಗಿತ್ತು ಅನ್ಕೊಳ್ಳೋರಿಗೆ, ಸೊ ಯಾವ ತರ ಸಪೋರ್ಟಿವ್ ಇದೆ ನಿಮ್ದು, ಎಲ್ಲಿ ನೀವು ಪರ್ಚೇಸ್ ಮಾಡಿದ್ರಿ, ಆ ಡೀಟೇಲ್ಸ್ ಎಲ್ಲ ತಿಳಿಸ್ಕೊಡಿ ಸರ್. ಅದು
ಖಂಡಿತ ಸರ್, ಖಂಡಿತ. ಆ ಕೆಳಗಡೆ ನನ್ನ ನಂಬರ್ ಸ್ಕ್ರೋಲ್ ಆಗುತ್ತೆ, ಆ ನಂಬರ್ ಸ್ಕ್ರೋಲ್ ಮಾಡಿ ಆ ನಂಬರ್ಗೆ ಡೈಲ್ ಮಾಡಿ, ಆ ಡೈಲ್ ಮಾಡಿದಾಗ ನಿಮ್ಗೆ ಸಂಪೂರ್ಣ ಮಾಹಿತಿ ಏನ್ ಬೇಕು ಅಂತ ನನ್ಗೆ ಖಂಡಿತ ಮಾಹಿತಿ ಸಿಗುತ್ತೆ ನಿಮಗೆ.
ಓಕೆ
ಎ ಟು ಝೆಡ್ ಎಲ್ಲ ಮಾಹಿತಿನೂ ಸಿಗುತ್ತೆ.
ಓಕೆ ಸೈಲೇಜ್ ರನ್ ಹಿಡ್ಕೊಂಡು ಪ್ರೊಡಕ್ಷನ್ ಹಿಡ್ಕೊಂಡು
ಹೌದು, ಸೈಲೇಜಿಂದ ಸೈಲೇಜ್ ಹೇಗೆ ಮಾಡಬೇಕು, ಹೆಂಗ್ ಮಾಡ್ಕೋಬೇಕು, ಹೇಗೆ ಸೈಲೇಜ್ ಪ್ರೊಡಕ್ಷನ್ ಹೆಂಗೆ ತಗೋಬೇಕು, ಮಿಷಿನ್ ಹೌದು ಮಿಷಿನ್ ಕಾಸ್ಟ್ ಎಷ್ಟಾಗ್ತೈತೆ, ಮೇಂಟೆನೆನ್ಸ್ ಎಷ್ಟಾಗುತ್ತೆ, ಎಲ್ಲನೂ ಅದ್ರಲ್ಲಿ ಡೀಟೇಲ್ ಕೊಡ್ತೀನಿ ಸರ್.
ಯಾವ ತರ ಮಾರಾಟ ಮಾಡಬೇಕು.
ನೋಡಿ ಅಬ್ದುಲ್ ಸರ್, ಒಂದು ವಿಶೇಷ ಅಂತಂದ್ರೆ, ಅಚ್ಚರಿ ಅಂತಂದ್ರೆ ನಾನು ಸೈಲೇಜ್ ಮಾಡಿದ್ದೀನಿ ಸೂಪರ್ ನೇಪಿಯರಲ್ಲಿ.
ಓಕೆ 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 ಸೂಪರ್ ನೇಪಿಯರ್ಲಿ.
ಸೂಪರ್ ನೇಪಿಯರಲ್ಲಿ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಬಂದಿದೆ ಸೂಪರ್ ನೇಪಿಯರಲ್ಲಿ ಸೈಲೇಜು ಅಂತಂದ್ರೆ, ನೀವು ನೋಡಿ ಎಷ್ಟು ಗಮ್ ಅಂತ ಇದೆ, ಸ್ಮೆಲ್ ಬರ್ತಾ ಇದೆ, ಗಮ್ ಅಂತ ಬರ್ತಾ ಇದೆ.
ಓಕೆ ಅಲ್ವಾ? ಸ್ಮೆಲ್ ಬರ್ತಾ ಇದೆ ಸರ್, ನಾವೇ ತಿನ್ಬೇಕು ಅನ್ಸ್ತಾ ಇದೆ ಅಲ್ವಾ?
ಇದು ಆಲ್ಮೋಸ್ಟ್ ಒಂದು ಫಾರ್ಟಿ ಫೈವ್ ಎಸ್ ವಿಧಾತ ನಮ್ಮ ಇದೇ ಮಿಷನ್ ಅಲ್ಲಿ.
ಓಕೆ ನಿಮ್ಮ vidata machine ಅಲ್ಲೇ ಮಾಡಿದೆ ಸರ್ ಎಲ್ಲ ಎಷ್ಟು ಚೆನ್ನಾಗಿ ಚಾಫ್ ಆಗಿದೆ ನೋಡಿ ಸ್ನೇಹಿತರೆ.
ಹೌದು,
ಸೊ ನೀವು ಆರಾಮಾಗಿ ಒಂದು ಸೈಲೆಂಟ್ ಯೂನಿಟ್ ಹಾಕೊಂಡು ಆರಾಮಾಗಿ ನಿಮ್ ಡಿಸ್ಟಿಕ್ ತಾಲೂಕಲ್ಲಿ ಏನಂತಂದ್ರೆ ಈಗ ಆರಾಮಾಗಿ ಹಸುಗಳಿಗೆ ಹಾಕಿದ್ರೆ ಹಾಲಿನ ಪ್ರಮಾಣ ಹೆಚ್ಚಾಗುತ್ತೆ, ಕುರಿ ಮೇಕೆಗಳು ಬೇಗ ಬೆಳವಣಿಗೆ ಆಗುತ್ತೆ ಅಲ್ವಾ?
ಎಲ್ರೂ ಖಂಡಿತ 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 ಈಗ ಸೂಪ್ ಎಸ್, ಹೌದು
ಒಳ್ಳೆ ಪ್ರೋಟೀನ್ ಭರಿತ ಇರುತ್ತೆ ಅಲ್ವಾ? ಓಕೆ, ಪ್ರತಿಯೊಬ್ಬರು ರೈತರಿಗೆ ಏನಂತಂದ್ರೆ ಅನುಕೂಲ ಅಂತೀನಲ್ವಾ, ಫುಲ್ ಡಿಮ್ಯಾಂಡ್ ಇರುವಂತದ್ದು.
ಹೌದು.